ತಿಳಿಯ ಹೇಳುವೆ ಕೃಷ್ಣ ಕಥೆಯನು ಇಳೆಯ ಜಾಣರು ಮೆಚ್ಚುವಂತಿರೆ.
ಬಾಗಿಲಲಿ ಬಾಗಿಲಲಿ ನಿಂದರು, ಬಾಗಿಲಲಿ ಬಾಗಿಲಲಿ ನಿಂದರು ಸೋಗೆಗಣ್ಣ ಬಲೆಯರು, ಸಜ್ಜೆಯ ಬಾಗಿಲಲಿ ಚಾಮರದ ಹಡಪದ ಚಪಲೆಯರು ಸಹಿತ ಆಗರುವೆ ಹೊಕ್ಕಳು ಮಹಾಗಿಯ ಭೋಗ ತಲ್ಪದ ಶತಯಾಗ ಸುತನನು ಕಂಡಳಂಗನೆ ಮಣಿಯ ಮಂಚದಲ್ಲಿ.
ಉರ್ವಶಿ ಬರ್ತಾ ಇದ್ದಾಗ ಆ ಒಂದು ಸಖಿಯರ ಜೊತೆ ನಡ್ಕೊಂಡ್ ಬರ್ತಾ ಇದ್ದಾಳಲ್ಲ, ಅದಕ್ಕೆ ಕವಿ ತಮಾಷೆ ಮಾಡ್ತಾ ಇದ್ದಾನೆ. ಅವರ ಸಿಂಜಾರವದ ಸೊಗಸಿಂದ ಅಂತ. ಅವರು ಅವರ ಗೆಜ್ಜೆಯ ಘಲ್ ಘಲ್ ಸದ್ದು, ಆಭರಣಗಳ ಸದ್ದಿಗೆ ಏನು ಒಂದು ಏಕತಾನದಲ್ಲಿ ಸದ್ದು ಬರ್ತಾ ಇದೆ, ಶಬ್ದ ಬ್ರಹ್ಮವೇ ಸೋತ್ ಹೋಯಿತು ಅಂತ. ಅಂದ್ರೆ ವೇದನಾದವೇ ಅದರ ಮುಂದೆ ಮಂಕಾಗೋ ಹಾಗೆ ಅವರು ಬರ್ತಾ ಇದ್ದಾರೆ. ಅಷ್ಟು ಅದ್ಭುತವಾಗಿ ಒಂದೇ ಶಿಸ್ತಲ್ಲಿ ಬರ್ತಾ ಇದ್ದಾರೆ ಅಂತ. ಎಲ್ಲರೂ ಬಂದರು, ಅರ್ಜುನನ ಅರಮನೆಗೆ ಸಮೀಪಿಸಿದ್ದಾರೆ. ಬಂದಾಗ ಇವರೆಲ್ಲ ಪರಿವಾರದವರು, ಹಾಗಾಗ್ಬಿಟ್ಟು ಅವರು ಒಬ್ಬೊಬ್ಬರು ಒಂದೊಂದು ಬಾಗಿಲಲ್ಲಿ ನಿಂತ್ಕೋತಾ ಇದ್ದಾರೆ. ಒಂದಷ್ಟು ಜನ ಒಂದು ಬಾಗಿಲಲ್ಲಿ, ಒಂದಷ್ಟು ಜನ ಒಂದು ಬಾಗಿಲಲ್ಲಿ ಅಂತ. ಕವಿ ಇಲ್ಲಿ ಹೇಳ್ತಾ ಇದ್ದಾನೆ ಸೋಗೆಗಣ್ಣ ಅಬಲೆಯರು ಅಂತ. ಇದು ಬಹಳ ಒಂದು ತಮಾಷೆ. ನಮ್ಮ ಕವಿ ರೂಪಕ ಚಕ್ರವರ್ತಿ ಆದ್ರಿಂದ ಸೋಗೆಯಂತೆ ಇರುವಂತಹ ಕಣ್ಣು ಅಂತ ಹೇಳಬೇಕಾಗಿತ್ತು, ಆದರೆ ಸೋಗೆಗಣ್ಣು ಅಂತ. ಸೋಗೆ ಅಂತಂದ್ರೆ ಆ ನವಿಲ್ಗರಿಗೆ, ನವಿಲು ನವಿಲ್ಗರಿಗೆಲ್ಲ ಕನ್ನಡದಲ್ಲಿ ಸೋಗೆ ಅಂತ. ಆ ನವಿಲ್ಗರಿ ನೀಳವಾಗಿರುತ್ತೆ. ಆ ನವಿಲಿಗೆ ಅನೇಕ ಗರಿಗಳಿರೋದ್ರಿಂದ ಅದಕ್ಕೆ ಸಹಸ್ರಾಕ್ಷ ಅಂತ. ಒಂದೊಂದು ಗರಿಯು ಅದರ ಕಣ್ಣು ಅಂತ. ಅಂದರೆ ಆ ನವಿಲು ಗರಿ ಅದರಲ್ಲಿರುವಂಥ ಕಣ್ಣು ಎಷ್ಟು ಸುಂದರವಾಗಿ, ಎಷ್ಟು ಸೌಂದರ್ಯದಿಂದ ಬಹಳ ಮಧುರವಾಗಿ ಆ ಕಣ್ಣು ಕಾಣುತ್ತೋ ಹಾಗೆ ಇವರ ಕಣ್ಣೆಲ್ಲ ನೀಳವಾಗಿತ್ತು, ಬಹಳ ಪ್ರಕಾಶಮಾನವಾಗಿತ್ತು, ಬಹಳ ಸುಂದರವಾಗಿತ್ತು. ಅಂಥ ಆ ಕಣ್ಣಿಂದನೇ ಅವರ ಸೌಂದರ್ಯವನ್ನು ಹೇಳ್ಬಹುದು ಅಂತ. ಅಂಥ ಯುವತಿಯರು ಅವರು ಒಬ್ಬೊಬ್ಬರು ಒಂದೊಂದು ಬಾಗಿಲಲ್ಲಿ ನಿಂತ್ಕೋತಾ ಇದ್ದಾರೆ. ಇನ್ನು ಸಜ್ಜೆಯ ಬಾಗಿಲು, ಶಯನಾಗಾರದ ಬಾಗಿಲಿದಿಲ್ಲ, ಅದರ ಬಾಗಿಲ ಹಿಂಭಾಗದಲ್ಲಿ ಅವಳ ಚಾಮರವನ್ನ, ಅವಳ ಕೈಚೀಲವನ್ನ ಎಲ್ಲವನ್ನು ಹಿಡ್ಕೊಂಡಂಥ ಅವರ ಪರಿವಾರದವರೇನಿದ್ರು ಎಲ್ಲರೂ ಕೂಡ ಅವರೆಲ್ಲ ಹಿಂದೆ ನಿಂತ್ಕೊಂಡಿದ್ದಾರೆ. ಇವಳು ಆ ಒಂದು ಶಯನಾಗಾರವನ್ನೇ ಪ್ರವೇಶ ಮಾಡಿದ್ದಾಳೆ. ಪ್ರವೇಶ ಮಾಡಿದರೆ ಅಲ್ಲಿ ಹೋಗಿ ಅರ್ಜುನನನ್ನು ನೋಡ್ತಾ ಇದ್ದಾಳೆ. ಅರ್ಜುನ ಮಲ್ಕೊಂಡಿದ್ದಾನಲ್ಲ, ಅರ್ಜುನ ಆ ಹಂಸತೂಲಿಕಾ ತಲ್ಪದಲ್ಲಿ ಮಲ್ಕೊಂಡಿದ್ದಾನೆ. ಅದು ನೋಡಿದ್ರೆ ಮಹಾವಿಷ್ಣು ಆ ಆದಿಶೇಷನ ಮೇಲೆ ಮಲ್ಕೊಂಡಾಗ ಯಾವ ರೀತಿ ಕಾಣ್ತಾನೆ ಅದೇ ರೀತಿ ಅರ್ಜುನ ಇಲ್ಲಿ ಏನ್ ಕವಿ ತಮಾಷೆ ಮಾಡ್ತಾ ಇದ್ದಾನೆ ಅಂದ್ರೆ, ಭೋಗತಲ್ಪದ ಹರಿಯೊಲಿಹ ಅಂತಂದ್ರೆ ಮಹಾವಿಷ್ಣು. ಆದ್ರೆ ಇಂದ್ರನಿಗೂ ಹರಿ ಅಂತ ಅರ್ಥ ಇದೆ. ಅದಕ್ಕೋಸ್ಕರವಾಗಿ ಇವನೇನ್ ಮಾಡ್ತಾ ಇದ್ದಾನೆ, ಶತಯಾಗ ಸುತ. ಶತಯಾಗ ಅಂತಂದ್ರೆ ದೇವೇಂದ್ರ, ನೂರು ಅಶ್ವಮೇಧ ಮಾಡಿದವರು ಇಂದ್ರ ಪದವಿಯನ್ನು ಪಡ್ಕೋತಾರೆ ಅಂತ. ಅಂಥ ಇಂದ್ರನ ಮಗನಾದಂತಹ ಅರ್ಜುನನನ್ನ ಆ ಮಣಿಖಚಿತವಾದಂತಹ ಮಂಚದ ಮೇಲೆ ಮಲಗಿರುವಂತಹ ಅರ್ಜುನನನ್ನ ಕಾಣ್ತಾ ಇದ್ದಾಳೆ. ಮಹಾವಿಷ್ಣು ಆದಿಶೇಷನ ಮೇಲೆ ಮಲ್ಕೊಂಡಂಗೆ ಅವನು ಅಷ್ಟು ಅದ್ಭುತವಾಗಿ ಪವಡಿಸಿದ್ದಾನೆ.
ಹೊಳೆವ ಮಣಿ ದೀಪಾಂಶುಗಳ ಮುಕ್ಕುಳಿಸಿದವು ಕಡೆಗಂಗಳು, ಇಂದು ಫಲದ ಭಿತ್ತಿಯ ಬೆಳಗ ನಣೆದುದು ಬಹಳ ತನು ಕಾಂತಿ. ಕೆಳದಿಯರ ಕಂಠದಲ್ಲಿ ಕೈಗಳ ನಿಲುಹಿನಿಂದಳು ತರುಣೀ, ಕೆಳದಿಯರ ಕಂಠದಲ್ಲಿ ಕೈಗಳ ನಿಲುಹಿನಿಂದಳು ತರುಣೀ. ನೃಪಕುಲ ತಿಲಕನಂಗೋಪಾಂಗದಲ್ಲಿ ಹರಹಿದಳು ಕಣ್ಮನವಾ.
ಉರ್ವಶಿ ಆ ಶಯನಾಗಾರಕ್ಕೆ ಬಂದಿದ್ದಾಳಲ್ಲ, ಅಲ್ಲಿ ಮಣಿಖಚಿತವಾದಂತಹ ದೀಪಗಳು, ದೀಪವನ್ನು ಸಣ್ಣ ದೀಪವನ್ನು ಹಚ್ಚಿಟ್ಟಿದ್ದಾರೆ. ರಾತ್ರಿ ಇವತ್ತೆಲ್ಲ ನಾವು ಏನು ಆ ಬೆಡ್ ಲೈಟು ಅಂತಂತೀವಿ, ಆ ತರಹ ಸಣ್ಣ ಸಣ್ಣ ದೀಪಗಳನ್ನು, ಆ ಮಣಿ ದೀಪಗಳನ್ನು ಹಚ್ಚಿದ್ದಾರೆ. ಆದರೆ ಉರ್ವಶಿಯ ಕಣ್ಣಿನ ಕಾಂತಿ ಇದೆಯಲ್ಲ, ಆ ಕಾಂತಿ ಆ ಮಣಿ ದೀಪಗಳ ಕಾಂತಿಯನ್ನೇ ಮುಕ್ಕುಳಿಸ್ತಾ ಇದೆ ಅಂತಂದ್ರೆ ಅದನ್ನೇ ಹೀರ್ಕೊಳ್ಳೋ ಹಾಗಿದೆ, ಅದನ್ನೇ ಮಂಕು ಮಾಡ್ತಾ ಇದೆ, ನುಂಗ್ತಾ ಇದೆ. ಅಂದರೆ ಇವಳ ಕಣ್ಣಿನ ಕಾಂತಿ ಆ ಮಣಿದೀಪಗಳ ಕಾಂತಿಗಿಂತ ಇನ್ನೂ ಅದ್ಭುತವಾಗಿದೆ. ಮತ್ತೆ ಆ ಗೋಡೆಗೆಲ್ಲ ಚಂದ್ರಕಾಂತ ಶಿಲೆಯನ್ನ ಅಂಟಿಸಿದ್ರು. ಆ ಚಂದ್ರಕಾಂತ ಶಿಲೆಯನ್ನ ಅಂಟಿಸಿದ್ದಾರಲ್ಲ, ಅದು ಬಿಳುಪಾಗಿದೆ. ಆ ಒಂದು ದ್ರೌ ಇವಳ ಉರ್ವಶಿಯ ಆ ಮೈಯಿನ ಕಾಂತಿ ಇದೆಯಲ್ಲ, ಬಿಳುಪಾದ ಮೈಯಿಂದ ಏನು ಒಂದು ಬೆಳಕು ಬರ್ತಾ ಇದೆ, ಅದು ಆ ಒಂದು ಚಂದ್ರಕಾಂತ ಶಿಲೆಯ ಆ ಕಾಂತಿಯನ್ನು ಕೂಡ ಬೆಳಗ ಅಣೆದುದು ಅಂತ ಅದನ್ನೇ ಆರಿಸ್ಬಿಡ್ತು ಅಂತಂದ್ರೆ ಇವಳ ಮೈ ಕಾಂತಿಯೇ ಅದಕ್ಕಿಂತ ಅದ್ಭುತವಾಗಿ ಕಾಣ್ತಾ ಇದೆ. ಆ ಒಂದು ಚಂದ್ರಕಾಂತ ಶಿಲೆಯ ಕಾಂತಿಯು ಕೂಡ ಇವಳ ಮೈಕಾಂತಿ ಮುಂದೆ ಅದು ಮಂಕಾಗ್ತಾ ಇದೆ. ಅಷ್ಟು ಅದ್ಭುತವಾಗಿರುವಂತಹ ಸುಂದರಿಯಾದಂತಹ ದೀ ಇವಳು ಅವಳು ತಾನು ಒಳಗೆ ಬರಬೇಕಾದ್ರೆ ತನ್ನ ಪಕ್ಕದಲ್ಲಿ ಖಾಸ ಸಖಿಯರಿದಾರಲ್ಲ, ಅವರ ಹೆಗಲ ಮೇಲೆ ಎರಡು ಕೈಯನ್ನು ಇಟ್ಕೊಂಡ್ಬಿಟ್ಟು ಮೆಲ್ಲಕ್ಕೆ ನಡ್ಕೊಂಡ್ ಬರ್ತಾ ಇದ್ದಾಳೆ. ಬಂದ್ಬಿಟ್ಟು ನೋಡ್ತಾಳೆ ಅರ್ಜುನನನ್ನ. ಅರ್ಜುನ ಮಲ್ಕೊಂಡಿದ್ದಾನೆ. ಅರ್ಜುನನ ಆ ಮೈ ಮೇ ಮೈ ಮೇಲೆ ದೃಷ್ಟಿಯನ್ನು ಹರಿಸ್ತಾ ಇದ್ದಾಳೆ. ಹರಹಿದಳು ಕಣ್ಣು ಮನವಾಂತೆ, ಕಣ್ಣಲ್ಲಿ ನೋಡ್ತಾ ಇದ್ದಾಳೆ, ಮನಸ್ಸಲ್ಲೇ ಅರ್ಜುನನನ್ನು ಚಿತ್ರಿಸ್ಕೊಳ್ತಾ ಇದ್ದಾಳೆ. ಏನು ಅದ್ಭುತ ಅರ್ಜುನ, ಹೇಗಿದ್ದಾನೆ, ಇಂಥ ಅರ್ಜುನನನ್ನ ಪಡೆದಿದ್ದೀನಲ್ಲ ಇವತ್ತು, ನಾನು ಎಂಥ ಸೌಭಾಗ್ಯವತಿ, ಈ ಅರ್ಜುನನನ್ನು ನೋಡ್ತಾ ಇದ್ದೀನಲ್ಲ, ನಾನು ಎಂಥ ಒಂದು ಅದೃಷ್ಟವಂತೆ ಅಂತ ಹೇಳ್ಬಿಟ್ಟು ತನ್ನನ್ನು ತಾನು ಕಲ್ಪನೆ ಮಾಡ್ಕೋತಾ ಇದ್ದಾಳೆ. ಹೀಗೆ ಆ ಒಂದು ದ್ರೌ ಉರ್ವಶಿಯ ಆಗಮನದಲ್ಲಿ ಅರ್ಜುನ ಮೆಲ್ಲಕ್ಕೆ ಏಳ್ತಾ ಇದ್ದಾನೆ.
ಎಳೆಯ ಬೆಳದಿಂಗಳ ಒಲು ಈಕೆಯ ತಳತಳಿಪ ಮುಖ ಚಂದ್ರಮನ ತಂ ಬೆಳಗು ಸುಳಿದುದು ಸಾರತರ ಪರಿಮಳದ ಪೂರದಲ್ಲಿ ತಿಳಿದುದೀತನ ನಿದ್ರೆ ಕರ್ಣಾವಳಿಯ ಪರಮ ಪ್ರೀತಿ ರಸದಲ್ಲಿ ಮುಳುಗಿ ತಿಳಿದುದೀತನ ನಿದ್ರೆ ಕರ್ಣಾವಳಿಯ ಪರಮ ಪ್ರೀತಿ ರಸದಲ್ಲಿ ಮುಳುಗಿ ಸುಖ ಭಾರದಲ್ಲಿ ಭುಲ್ಲವಿಸಿದನು ಕಲಿಪಾರ್ಥ. ಆ
ಉರ್ವಶಿ ಬರ್ತಾ ಇದ್ದಾಳಲ್ಲ, ಅವಳ ಮುಖ ಚಂದ್ರನೇ, ಚಂದ್ರನದೇ ಇನ್ನೊಂದು ರೂಪ ಇದ್ದಂಗೆ. ಹಾಗಾಗ್ಬಿಟ್ಟು ಅವಳ ಮುಖದಿಂದ ಕಾಂತಿ ಬರ್ತಾ ಇದೆಯಲ್ಲ, ಎಳೆಯ ಬೆಳದಿಂಗಳವಳು ಅಂತಂತ ಇದ್ದಾನೆ. ಅಂದ್ರೆ ಅವಳು ಅತ್ಯಂತ ಒಂದು ಸುಕುಮಾರಿ, ಆದ್ದರಿಂದ ಆ ಚಂದ್ರನ ಬೆಳಕಿನಲ್ಲಿ ಎಳೆ ಬೆಳದಿಂಗಳು ಅಂತ ಹೇಳ್ತಾ ಇದ್ದಾನೆ. ಆ ಎಳೆ ಬೆಳದಿಂಗಳು ಪೂರ್ಣಚಂದ್ರನ ಬೆಳದಿಂಗಳು ಅನ್ನೋ ಕಲ್ಪನೆ ಅಲ್ಲ, ಅವಳ ಸೌಕುಮಾರಿಯನ್ನು ಹೇಳೋದಕ್ಕೋಸ್ಕರವಾಗಿ ಇನ್ನು ಬಾಲಚಂದ್ರ, ಆ ಬಾಲಚಂದ್ರ ಅಥವಾ ಹುಣ್ಣಿಮೆಯಲ್ಲಿ ಆಗ್ತಾನೆ ಉದಯಿಸ್ತಾ ಇದ್ದಾನೆ. ಆ ಒಂದು ಚಂದ್ರನ ಬೆಳದಿಂಗಳೇನಿದೆ, ಎಳೆಯ ಬೆಳದಿಂಗಳು, ಆ ರೀತಿ ಇವನ ಮುಖಚಂದ್ರನಿಂದ ಆ ಬೆಳಕು ಬರ್ತಾ ಇದೆ. ಆ ಬೆಳಕಿನ ಜೊತೆಯಲ್ಲಿ ಅವಳು ಮೈಗೆ ಏನು ಅನುಲೇಪನ ಮಾಡ್ಕೊಂಡಿದ್ಲು ಪರಿಮಳ ದ್ರವ್ಯವನ್ನ, ಅದರ ಜೊತೆಯಲ್ಲಿ ಆ ಬೆಳದಿಂಗಳು ಅವನ ಮೇಲೆ ಬಿತ್ತು, ಪ್ರತಿಫಲನವಾಯಿತು, ಅವಳ ಕಾಂತಿ ಮೈ ಮೇಲೆ ಬಿತ್ತು. ಅಂಥ ಒಂದು ಅದ್ಭುತವಾದಂತಹ ಒಂದು ಸುವಾಸನೆ ಅವನಿಗೆ ಇವು ಬಂದ ಮೇಲೆ ತಾನೇ ಆ ವಾಸನೆ ಬಂದಿರೋದು. ಆ ವಾಸನೆ ಮೂಗಿಗೆ ಬಡಿತಾ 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 ಹಾಗೆ ಮೆಲ್ಲಕ್ಕೆ ಎಚ್ಚರವಾಗ್ತಾ ಇದೆ. ಏನು ಅದ್ಭುತವಾದ ಸುವಾಸನೆ, ಏನು ಅದ್ಭುತವಾದಂತಹ ಒಂದು ಗಂಧ ಅಂತ ಹೇಳಿಬಿಟ್ಟು ಅವನಿಗೆ ಮೆಲ್ಲಕ್ಕೆ ನಿದ್ದೆಯಿಂದ ಎಚ್ಚರ ಆಗ್ತಾ ಇದೆ. ಅವನ ಆ ಕರಣಗಳಿಗೆಲ್ಲ, ಇಡೀ ಶರೀರದಲ್ಲಿರೋ ಎಲ್ಲ ಇಂದ್ರಿಯಗಳಿಗೂ ಕೂಡ ತುಂಬ ಸಂತೋಷವಾಗಿದೆ. ಅದನ್ನು ಆಸ್ವಾದನೆ ಮಾಡ್ತಾ ಆಹಾ ಏನು ಅದ್ಭುತ ಏನು ಅದ್ಭುತ ಅಂತ ಹೇಳಿ ಅದರಲ್ಲಿ ಮುಳುಗಿಬಿಟ್ಟಿದ್ದಾನೆ ಅರ್ಜುನ. ಅದನ್ನು ಆಸ್ವಾದನೆ ಮಾಡ್ತಾ ಇದ್ದಾನೆ. ಹಾಗೆ ಮೆಲ್ಲಕ್ಕೆ ಅವನಿಗೆ ಎಚ್ಚರವಾಗಿದೆ. ಎಚ್ಚರವಾಗಿ ನೋಡ್ತಾ ಇದ್ದಾನೆ, ಉರ್ವಶಿ ತನ್ನ ಮುಂದೆ ನಿಂತಿದ್ದಾಳೆ.
ಹರ ಮಹಾದೇವ ಈಯ ಘಾಟದ ಪರಿಮಳವು ಇದೆತ್ತಣದು ಎನುತ ಮೈ ಮುರಿದು ಕಂಡನು ಅಪೂರ್ವ ಪರಿಮಳ ಸಾರದಲ್ಲಿ ಪಾರ್ಥ. ಕಿರಣ ಲಹರಿಯ ಕಿರಣ ಲಹರಿಯ ದಿವ್ಯರತ್ನಾಭರಣ ರುಚಿರತರ ಪ್ರಭಾ ಪಂಜರದೊಳಗೆ ಹೊಳೆ ಹೊಳೆವ ಮದನಾಲಸೆಯನು ಹೊಳೆ ಹೊಳೆವ ಮದನಾಲಸೆಯನು ಊರ್ವಶಿಯ ಆ.
ಅವನು ಅಲ್ಲ, ಶಿವ ಶಿವ ಮಹಾದೇವ, ಈ ಗಾಢವಾದಂತಹ ಪರಿಮಳ ಎಲ್ಲಿಂದ ಬರ್ತಾ ಇದೆ? ನಾನು ಮಲ್ಕೊಂಡಾಗ ಈ ನಮ್ಮ ಕೋಣೆಯಲ್ಲಿ ಆತನಹ ಯಾವುದೇ ಒಂದು ಸುಗಂಧ ದ್ರವ್ಯಗಳನ್ನು ಇಟ್ಟಿರ್ಲಿಲ್ವಲ್ಲ, ಹಾಗೇನೂ ಕಾಣಲಿಲ್ವಲ್ಲ, ಇದು ಎಲ್ಲಿಂದ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದ್ಸಲ ಮೈ ಮುರಿದು ನೋಡ್ತಾನೆ, ಎದ್ದು ಕೂತ್ಕೊಂಡು ನೋಡ್ತಾ ಇದ್ದಾನೆ.
ಅಲ್ಲಿ ಕಾಣ್ತಾ ಇರೋದು ಊರ್ವಶಿ ಅಲ್ವೇಲ್ಲ, ಅಪೂರ್ವ ಪರಿಮಳದ ಸಾರ ಅಂತ. ಇಡೀ ತಾನು ಜೀವನದಲ್ಲಿ ಇಂಥ ಒಂದು ಪರಿಮಳವನ್ನು ಕಂಡೇ ಇಲ್ಲ, ಅದರ ಸಾರವನ್ನೇ ಎದುರಲ್ಲಿ ಕಾಣ್ತಾ ಇದ್ದಾನೆ. ಅವಳ ಮೈಯಿಂದ ಆ ಕಿರಣಗಳ ಲಹರಿ, ಕಿರಣಗಳು ಅಲೆ ಅಲೆಯಾಗಿ ಕಾಂತಿಗಳು ಬರ್ತಾ ಇದೆ. ದಿವ್ಯವಾದಂತಹ ರತ್ನಾಭರಣವನ್ನ ಅವಳು ಹಾಕೊಂಡಿದ್ದಾಳೆ. ಅದರ ಒಂದು ಅತ್ಯಂತ ರುಚಿತರ ರುಚಿರತರ ಪ್ರಭೆ ಅಂತ ಅತ್ಯಂತ ಒಂದು ಆನಂದದಾಯಕವಾದಂತಹ ಬಹಳ ಸುಂದರವಾದಂತಹ ಕಾಂತಿ ಬೆಳಕು ಅದರಿಂದ ಬರ್ತಾ ಇದೆ. ಕವಿ ಹೇಳ್ತಾ ಇದ್ದಾನೆ, ಆ ಪ್ರಭಾ ಪಂಜರದಲ್ಲಿ ಇರೋ ಹಾಗೆ ಊರ್ವಶಿ ಕಾಣ್ತಾ ಇದ್ದಾಳೆ. ಅಂದ್ರೆ ಅವಳು ಅವಳಿಂದ ಕಿರಣಗಳ ಅಲೆ ಬರ್ತಾ ಇದೆ, ದಿವ್ಯವಾದಂತಹ ರತ್ನಾಭರಣಗಳ ಕಾಂತಿ ಸುತ್ತಲೂ ಹರಡಿಬಿಟ್ಟಿದೆ, ಮೈಗೆಲ್ಲ ಉತ್ತಮವಾದ ಆಭರಣವನ್ನು ಧಾರಣೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಆ ಒಂದು ಪ್ರಭಾ ಪಂಜರದಲ್ಲಿ ಹೊಳೆ ಹೊಳೆವ ಅದರಲ್ಲಿ ಪ್ರಕಾಶಮಾನವಾಗಿ ತೋಳ್ತಾ ಇದ್ದಾಳೆ. ಆದರೆ ಆ ಸಂದರ್ಭದಲ್ಲಿ ಕವಿ ಹೇಳ್ತಾ ಇದ್ದಾನೆ, ಅರ್ಜುನನಿಗಿನ್ನೂ ಆ ದೃಷ್ಟಿ ಬಂದೇ ಇಲ್ಲ, ಅರ್ಜುನ ಅವಳನ್ನು ಆ ದೃಷ್ಟಿ ನೋಡ್ತಾ ಇಲ್ಲ. ಕವಿ ಹೇಳ್ತಾ ಇದ್ದಾನೆ, ಮದನಾಲಸೆಯನ್ ಊರ್ವಶಿ ಅಂತ. ಆ ಆ ಮದನನ ಆ ಕಾಮಾತುರದಿಂದ ಅಲಸೆಯಾಗ್ಬಿಟ್ಟಿದ್ದಾಳೆ, ಮೆಲ್ಲಕ್ಕೆ ಬರ್ತಾ ಇದ್ದಾಳೆ. ಅವಳಲ್ಲಿ ದಡ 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 ವೇಗವಾಗಿ ಬರ್ತಾ ಇಲ್ಲ, ಮಂದವಾಗಿ ಗಮನದಲ್ಲಿ ಬರ್ತಾ ಇರುವಂತಹ ಆ ಊರ್ವಶಿಯನ್ನ ನೋಡ್ತಾ ಇದ್ದಾಳೆ ಅಂತ ನೋ ಅರ್ಜುನ ನೋಡ್ತಾ. ಇಲ್ಲಿ ಕವಿ ಪ್ರಭಾ ಪಂಜರದಲ್ಲಿ ಅನ್ನೋ ಶಬ್ದವನ್ನು ಬಹುಶಃ ಇದು ಪಂಜರದಲ್ಲಿರೋ ಗಿಣಿ ಹಾಗೆ ಆ ಊರ್ವಶಿ ಒಂದು ರತ್ನ ಪ್ರಭೆಯಲ್ಲಿ ಇದ್ದಾಳೆ, ಅವಳು ಬಹುಶಃ ಅರ್ಜುನನಿಗೆ ಸಿಗೋದಿಲ್ಲ ಅನ್ನೋ ಅಭಿಪ್ರಾಯವನ್ನು ಕೂಡ ಇಟ್ಕೊಂಡ್ಬಿಟ್ಟು ಆ ಪ್ರಭಾ ಪಂಜರ ಅನ್ನೋ ಶಬ್ದವನ್ನು ಹಾಕಿರಬಹುದು. ಹೀಗೆ ಅಂಥ ಒಂದು ದಿವ್ಯವಾದಂತಹ ಸುಂದರಿಯಾದಂತಹ ಊರ್ವಶಿಯನ್ನ, ಕಾಮಾತುರಳಾದ ಊರ್ವಶಿಯನ್ನ ನೋಡ್ತಾ ಇದ್ದಾನೆ.
ಹಾ ಮಹಾದೇವಿಯರಲ ಸುತ್ರಾಮನೋಲಗದೊಳಗೆ ನರ್ತನ ರಾಮಣೀಯಕ ರಚನೆಯಲಿ ರಂಜಿಸಿದಳ ಸಭೆಯ. ಈ ಮಹಿಳೆಯ ಅಭಿವಂದನೀಯೇ, ಈ ಮಹಿಳೆಯ ಅಭಿವಂದನೀಯೇ, ನಿರಾಮಯದ ಶಶಿವಂಶ ಜನನೀ ಸನಾಮೆಯಲ್ಲ ಶಿವ ಶಿವ ಎನುತ ಮಣಿಮಂಚದಿಂದಿಳಿದ ಆ.
ಅರ್ಜುನನಿಗೆ ಒಂದು ನಿಮಿಷ ನೋಡಿದಾನೆ, ಅವಳು ಮದನಾಲಸೆಯಾಗಿರೋದ್ರಿಂದ ಅರ್ಜುನನಿಗೆ ಮುಂಚೆ ಅರ್ಥವಾಗಲಿಲ್ಲ, ಯಾರಿರ್ಬೋದು ಯಾರಿರ್ಬೋದು ಅಂತ. ಎವೆಯಿಕ್ಕದೆ ನೋಡ್ತಾನೆ, ಅಲ್ಲ ಇವಳು ಮಹಾದೇವಿಯರಲ್ವಾ, ಇವರು ಆ ಅಪ್ಸರ ಶ್ರೇಷ್ಠಿಯಾದಂತಹ ಇವರು ದೇವತಾ ಸ್ತ್ರೀ ಅಲ್ವಾ ಇವಳು, ಅಲ್ಲ ಇವತ್ತು ನಮ್ಮ ದೇವೇಂದ್ರನ ಆ ಒಂದು ಖಾಸಾ ದರ್ಬಾರ್ನಲ್ಲಿ ಉತ್ತಮವಾದಂತಹ ನೃತ್ಯವನ್ನು ಮಾಡಿ ಇಡೀ ಸಭೆಯಲ್ಲಿ ಸೇರಿದಂತಹ ದೇವತೆಯರು, ಋಷಿಗಳು, ಗಂಧರ್ವರು, ರಾಜರ್ಷಿಗಳು ಎಲ್ಲರನ್ನೂ ರಂಜಿಸಿಬಿಟ್ಲು, ಎಲ್ಲರಿಗೂ ಕೂಡ ಆನಂದವನ್ನು ಕೊಟ್ಟಿದ್ದಾಳೆ. ಈ ಒಂದು ದೇವತಾ ಸ್ತ್ರೀ ಬಂದಿದ್ದಾಳಲ್ಲ ಅಂತ ನೋಡಿದ ತಕ್ಷಣ ಅವನಿಗೆ ಜ್ಞಾಪಕವಾಗ್ತಾ ಇದೆ, ತಾನು ಯವೈಕದೆ ನೋಡಿದ್ದು ಯಾವಳನ್ನ ಅಂತ ಆ ಮನಸ್ಸಿಗೆ ಬಂದ ಕೂಡಲೇ, ಓಹೋಹೋ ಇವಳಿಗೆ ನಾನು ನಮಸ್ಕಾರ ಮಾಡಬೇಕು, ಇವಳು ನನಗೆ ಪೂಜ್ಯಳಾಗಿದ್ದಾಳೆ, ಗೌರವ ಸ್ಥಾನದಲ್ಲಿದ್ದಾಳೆ. ಯಾಕೆ ಅಂತಂದ್ರೆ ನಮ್ಮ ಶಶಿವಂಶ ಚಂದ್ರವಂಶಕ್ಕೆ ಇವಳು ಮೂಲ ಜನನಿ, ಆದ್ದರಿಂದ ಇವಳು ಸನಾಮೆ, ಬಹಳ ಪ್ರಖ್ಯಾತಳಾಗಿದ್ದಾಳೆ ಅಂತ ಕವಿ ಬಹಳ ಚೆನ್ನಾಗಿ ಹಾಕ್ತಾ ಇದ್ದಾನೆ. ಈ ನಾಮಕರಣ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ಸಂಕಲ್ಪದಲ್ಲಿ ಹೇಳ್ತಾರೆ, ಅಸ್ಯ ಶಿಶೋಹೋ ನಾಮ ಆಧಾಸ್ಯಾವಹೆ ಅಂತ, ಇವನಿಗೆ ಒಂದು ಹೆಸರನ್ನು ಇಡ್ತೀವಿ ಅಂತ ಪತಿ ಪತ್ನಿಯರು ಸಂಕಲ್ಪ ಮಾಡೋದು. ಅಂದರೆ ಯಾವ ನಾಮದಿಂದ ಅವರು ಮುಂದೆ ಪ್ರಖ್ಯಾತರಾಗ್ತಾರೋ, ಲೋಕದಲ್ಲ ಪ್ರಸಿದ್ಧರಾಗ್ತಾರೋ ಅಂಥ ಹೆಸರಿಡಬೇಕು ಅಂತ. ಅದಕ್ಕೆ ಸನಾಮೆ ಎಲ್ಲ ಅಂತ ಹೇಳ್ತಾ ಇದ್ದಾನೆ. ಆ ನಾಮವೇ ಅವಳ ಪ್ರಸಿದ್ಧಿಯನ್ನು ಹಿಡಿದು ಊರ್ವಶಿ ಅಂದ್ಕೂಡ್ಲೆ ಆ ನರನಾರಾಯಣರ ಜ್ಞಾಪಕ ಬರುತ್ತೆ. ಅವರು ತಮ್ಮ ತೊಡೆಯನ್ನು ತಟ್ಟುಬಿಟ್ಟು ಆ ಅಪ್ಸರ ಸ್ತ್ರೀಯರ ಗರ್ವವನ್ನು ಭಂಗ ಮಾಡೋದಕ್ಕೋಸ್ಕರವಾಗಿ ಯಾರನ್ನು ಸೃಷ್ಟಿ ಮಾಡಿದಾಳೆ ಅಂಥ ಊರ್ವಶಿ ಇವಳು, ಅವರ ಊರುವಿನಿಂದ ಬಂದವಳು, ಇಂಥವಳು ಸಾಮಾನ್ಯಲಲ್ಲ ಅಂತ ಹೇಳಿಬಿಟ್ಟು, ಶಿವ ಶಿವ ನನಗೆ ಗೊತ್ತೇ ಆಗ್ಲಿಲ್ವಲ್ಲ, ಮಲ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ಹೇಳಿಬಿಟ್ಟು ದಡ ದಡ ತನ್ನ ಮಣಿಮಂಚದಿಂದ ಕೆಳಕ್ಕೆ ಬಂದುಬಿಟ್ಟು ಬಹಳ ವಿನಯದಿಂದ ಊರ್ವಶಿಯನ್ನ ಮಾತಾಡಿಸ್ತಾ ಇದ್ದಾನೆ.